ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸುವಿನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ನೀವೆಲ್ಲರೂ ಆರೋಗ್ಯವಾಗಿ ಸಮಾಧಾನದಿಂದ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ದೇವರ ವಾಕ್ಯಗಳನ್ನು ಧ್ಯಾನ ಮಾಡಲಿಕ್ಕೆ ನಾವು ಹೋಗೋಣ. ನನ್ನ ಪ್ರೀತಿಯ ದೇವಜನವೇ, ನಾವು ನಂಬಿಕೆಯನ್ನು ಕಳೆದುಕೊಳ್ಳುವುದಾದರೆ ನಮಗಿರುವ ಬಲವು ಕೂಡ ನಿರ್ಬಲವಾಗಿ ಬಿಡುತ್ತದೆ. ನಾವು ಎಷ್ಟೋ ಸಕಾರಾತ್ಮಕವಾಗಿ ಈ ದಿನ ಚೆನ್ನಾಗಿರುತ್ತೆ, ನನ್ನ ಜೀವಿತವು ಒಂದು ದಿವಸ ಮೇಲಕ್ಕೆ ಬರುತ್ತದೆ, ನನ್ನ ಕುಟುಂಬವು ಆಶೀರ್ವದಿಸಲ್ಪಡುತ್ತದೆ ಎಂದು ಅಂದುಕೊಳ್ಳುತ್ತಾ ಇರುತ್ತೇವೆ. ಆದರೆ ಮನುಷ್ಯರ ನುಡಿಗಳು, ಅವರ ಚುಚ್ಚು ಮಾತುಗಳು, ಅವರ ಅಪಾರ್ಥಗಳು, ಅವರು ನಮ್ಮನ್ನು ನೋಯಿಸುವ ಕೃತ್ಯಗಳು ನಡೆದಿಲ್ಲವಲ್ಲ, ಆಗುವುದಿಲ್ಲವಲ್ಲ, ಹೀಗಾಗೋಯ್ತಲ್ವಾ ಎಂದು ಹೇಳುವ ಮಾತುಗಳು ನಮಗೆ ಆಶೀರ್ವಾದಕ್ಕಿಂತ ನಮಗೆ ಶಾಪವಾಗಿ ಮಾರ್ಪಡುತ್ತವೆ. ನಮಗೆ ನಂಬಿಕೆ ಹೋಗಿ ಅಪನಂಬಿಕೆ ಹುಟ್ಟಿ ದೈವಾಶೀರ್ವಾದವನ್ನು ಕಳೆದುಕೊಳ್ಳುತ್ತೇವೆ. ಆದರೆ ಪ್ರಿಯ ದೇವಜನವೇ, ಇವತ್ತಿನ ಈ ವಾಕ್ಯಗಳು ಖಂಡಿತ ನೀವು ನಿಮ್ಮ ನಂಬಿಕೆಯನ್ನು ಕಳೆದುಕೊಳ್ಳದ ಹಾಗೆ ಮಾಡುತ್ತವೆಂದು ನಾನು ನಂಬುತ್ತಾ ಇದ್ದೇನೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಯೋಬನ ಗ್ರಂಥ ಒಂದನೆಯ ಅಧ್ಯಾಯ ಇಪ್ಪತ್ತ ಒಂದು ಇಪ್ಪತ್ತ ಎರಡನೆಯ ವಚನ. ಏನೂ ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು, ಏನೂ ಇಲ್ಲದವನಾಗಿಯೇ ಗತಿಸಿ ಹೋಗುವೆನು. ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಹೇಳಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಈ ಮಾತನ್ನ ಹೇಳುವುದು ಸುಲಭವಲ್ಲ. Never lose hope ಅಂತ ಹೇಳುವುದು, never lose hope in storm ಅಂತ ಇಂಗ್ಲಿಷಲ್ಲಿ ಹೇಳುತ್ತಾರೆ. ಅಂದರೆ ಪ್ರವಾಹಗಳಲ್ಲಿ, ಕಣ್ ಕಠಿಣವಾದ ಸ್ಥಿತಿಗಳಲ್ಲಿ ಮುಳುಗಿ ಹೋಗುವ, ಮೇಲೆದ್ದೇಳಲಿಕ್ಕಾಗದೇ ಇರುವಂಥ ಸ್ಥಿತಿಯಲ್ಲಿ ನಾವು ನಮ್ಮ ನಿರೀಕ್ಷೆಯನ್ನು, ನಂಬಿಕೆಯನ್ನು ಕಳೆದುಕೊಳ್ಳಬಾರದು ಎಂದು ಹೇಳುತ್ತದೆ. ಹೌದು, ಈಜು ಬಾರದೆ ಇರುವಂಥವರು ನೀರಲ್ಲಿ ಹೋಗುವಾಗ ಆ ನೀರಿನಲ್ಲಿ ಒಂದು ವೇಳೆ ಅವರು ಮೇಲಕ್ಕೆ ಬರದೇ ಇದ್ದಾಗ ಅಲೆಗಳನ್ನು ನೋಡಿ, ಆಳವನ್ನು ನೋಡಿ, ಗಾಳಿಯನ್ನು ನೋಡಿ ಒಂದು ವೇಳೆ ಭಯಪಟ್ಟರೆ, ನಂಬಿಕೆ ಹೋದರೆ ಖಂಡಿತ ಬದುಕುವುದಿಲ್ಲ.
ಆದರೆ ನಂಬಿಕೆ ಉಳ್ಳವರು ಹೇಗಾದರೂ ನಾನು ಇಲ್ಲಿಂದ ಮೇಲಕ್ಕೆ ಬರಬೇಕೆಂದು ಪ್ರಯಾಸ ಪಡುತ್ತಾರೆ, ಅದರಲ್ಲಿ ಸಕ್ಸಸ್ ಕೂಡ ಆಗುತ್ತಾರೆ. ಈ ದಿನ ನನ್ನ ಪ್ರೀತಿಯ ದೇವಜನವೇ, ಈ ಯೋಬನೆಂಬ ಭಕ್ತನು ಈ ಮಾತನ್ನು ಹೇಳಬೇಕಾದರೆ ಸುಲಭವಾಗಿರಲಿಲ್ಲ. ಆತನು ಹೇಳಿದಂಥ ಮಾತು ಏನೂ ಇಲ್ಲದವನಾಗಿ, ಕೆಲವರು ಈ ಮಾತನ್ನು ಹೇಳುತ್ತಾನೆ, ನಾನು ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ ಎಂದು ಹೇಳುತ್ತಾರೆ. ಅಂದರೆ ನಾನು ಬರುವಾಗ ಏನು ತೆಗೆದುಕೊಂಡು ಬರಲಿಲ್ಲ, ಹೋಗುವಾಗ ನಾನು ಏನು ಹೊತ್ತುಕೊಂಡು ಕೂಡ ಹೋಗುವುದಿಲ್ಲ ಎಂದು ಹೇಳುವುದು ನಾವು ಕೇಳುತ್ತೇವೆ. ಆದರೆ ಈ ವ್ಯಕ್ತಿ ಏನೂ ಇಲ್ಲದವನು ಆಗಿರಲಿಲ್ಲ. ಊಚ್ ಎಂಬ ದೇಶದಲ್ಲಿ ಬಹಳ ಶ್ರೀಮಂತನಾಗಿದ್ದನು. ಬಹಳ ಶ್ರೀಮಂತನು ಅಂದರೆ ಅವನ ಬಳಿಯಲ್ಲಿ ಆ ಕಾಲದಲ್ಲಿ ಇದ್ದಷ್ಟು ಸಂಪತ್ತು ಯಾರ ಬಳಿಯಲ್ಲಿ ಇರಲಿಲ್ಲ. ಹಾಗಂತ ಹೇಳಿಬಿಟ್ಟು ಅವನು ಮೋಸದಿಂದ ಅದನ್ನು ಸಂಪಾದಿಸಲಿಲ್ಲ. ಅವನು ನೀತಿವಂತನು, ಬಹು ಒಳ್ಳೆಯವನು, ದೇವರಿಗೆ ಭಯಪಡುವವನು ಆಗಿದ್ದನು. ಈ ದಿನಗಳಲ್ಲಿ ಈ ವಿಡಿಯೋ ನೋಡುತ್ತಿರುವಂಥ ನೀವು ಕೂಡ ಕೆಲವು ಸಾರಿ ಅಂದುಕೊಳ್ಳುತ್ತಿರಬಹುದು, ನಾನು ಏನು ತಪ್ಪು ಮಾಡಲಿಲ್ಲವಲ್ಲ, ನಾನು ಎಲ್ಲ ಒಳ್ಳೆತನದಲ್ಲಿದ್ದೇನಲ್ಲವ, ಆದರೂ ನನಗೆ ಯಾಕೆ ಆಶೀರ್ವಾದ ಇಲ್ಲ? ನಾನು ಏನೇ ಕೈ ಹಾಕಿದರೂ, ಏನೇ ಪ್ರಯತ್ನ ಮಾಡಿದರೂ ಕೂಡ ಎಲ್ಲವೂ ನನಗೆ ವಿರುದ್ಧವಾಗಿ ನಡೆಯುತ್ತಿದೆಯಲ್ಲವಾ, ನಾನು ಆಶಿಸಿದ್ದೆಲ್ಲ ಹಾಳಾಗುತ್ತಿದೆಯಲ್ಲವಾ, ನಾನು ನಂಬಿದ್ದೆಲ್ಲ ದ್ರೋಹವಾಗುತ್ತಿದೆಯಲ್ಲ, ನಾನಿನ್ನು ಯಾವಾಗ ಮೇಲಕ್ಕೆ ಬರುತ್ತೇನೆ, ನನಗೆ ಒಳ್ಳೆಯದು ಇನ್ಯಾವಾಗ ಆಗುತ್ತದೆ, ಇನ್ನು ನನ್ನ ಜೀವಿತದಲ್ಲಿ ಒಳ್ಳೆಯದು ನಡೆಯುವುದೇ ಇಲ್ಲ ಎಂದು ಕುಗ್ಗಿ ಕೂತುಕೊಂಡಿದ್ದೀರಾ, ನೊಂದುಕೊಂಡು ನೋವನುಭವಿಸುತ್ತಿದ್ದೀರಾ? ಈ ದಿನ ದೇವರು ಹೇಳುವ ವಾಕ್ಯವನ್ನ ಸ್ಪಷ್ಟವಾಗಿ ನಿಧಾನವಾಗಿ ಕೇಳಿಸಿಕೊಳ್ಳಿರಿ. ಈ ಯೋಬನೆಂಬ ಭಕ್ತನು ಏನು ಇಲ್ಲದವನಾಗಿರಲಿಲ್ಲ, ಎಲ್ಲವೂ ಇದ್ದವನಾಗಿದ್ದನು. ಎಲ್ಲಿ ಇದ್ದವನಾಗಿದ್ದನು? ಅವನು ಸಿರಿ ಸಂಪತ್ತನ್ನು ಹೊಂದಿದವನಾಗಿದ್ದನು ಮತ್ತು ಗರ್ಭಫಲವನ್ನು ಹತ್ತು ಜನ ಮಕ್ಕಳನ್ನು ಹೊಂದಿದವನಾಗಿದ್ದನು, ಒಳ್ಳೆಯ ಆರೋಗ್ಯವನ್ನು ಹೊಂದಿದವನಾಗಿದ್ದನು, ಸ್ನೇಹಿತರಿದ್ದರು, ಒಳ್ಳೆ ಹೆಂಡತಿ ಇದ್ದಳು, ಎಲ್ಲವೂ ಚೆನ್ನಾಗಿತ್ತು. ಹೀಗಿದ್ದರೂ ಕೂಡ ತನ್ನ ಮಕ್ಕಳು ಪಾಪ ಮಾಡುತ್ತಾರೇನೋ ಎಂದು ತಿಳಿದು ಪ್ರತಿದಿನ ದೇವರಿಗೆ ಯಜ್ಞಗಳನ್ನು ಸಮರ್ಪಿಸುತ್ತಾ ಇದ್ದನು. ಹೀಗಿರುವಾಗ ಅವನ ಜೀವಿತದಲ್ಲಿ ಬಿರುಗಾಳಿ ಬೀಸಿತು. ದೇವಜನವೇ, ನಮ್ಮ ಜೀವಿತಗಳಲ್ಲಿ ಯಾವಾಗ ಬಿರುಗಾಳಿ ಬೀಸುತ್ತದೆ, ಯಾವಾಗ ಅನಾರೋಗ್ಯ ನಮ್ಮನ್ನು ಮುಟ್ಟುತ್ತದೆ, ಶತ್ರುಗಳ ಬಾಧೆ ಯಾವಾಗ ಎದ್ದೇಳುತ್ತದೆ ನಮಗೆ ಗೊತ್ತೇ ಆಗೋದಿಲ್ಲ.
ಯಾವ ಸಂದರ್ಭಗಳಲ್ಲಿ ಏನು ನಡೆಯುತ್ತೋ ಗೊತ್ತಾಗಲ್ಲ. ಕೆಲವು ಸಂದರ್ಭಗಳಲ್ಲಿ ನಮಗೆ ಎಲ್ಲವೂ ವಿರುದ್ಧವಾಗಿ ನಡೆಯುತ್ತವೆ, ನಾವು ಅಂದುಕೊಂಡದ್ದಕ್ಕೆ ವಿರುದ್ಧವಾಗಿ ನಮಗೆ ನಡೆಯುತ್ತವೆ. ಅಂಥ ಸಂದರ್ಭದಲ್ಲಿ ನಾವು ನಂಬಿಕೆಯನ್ನು ಕಳೆದುಕೊಳ್ಳಿಬಿಡುತ್ತೇವೆ. ದೇವರ ವಾಕ್ಯವನ್ನು ಕೇಳಿದಾಗ ನಮಗೆ ನಂಬಿಕೆ ಬರುತ್ತದೆ. ಹಿರಿಯರು ಮಾತನಾಡಿದಾಗ ಬಲ ಬರುತ್ತದೆ. ಯಾರ ಉದಾಹರಣೆಯಾದರೂ ತೆಗೆದುಕೊಳ್ಳುವಾಗ ನನಗೂ ದೇವರ ಆಶೀರ್ವಾದ ಸಿಗುತ್ತೆ ಅನಿಸುತ್ತದೆ. ಆ ನಂತರ ಅದನ್ನು ಕಳೆದುಕೊಳ್ಳುತ್ತೇವೆ. ಈ ದಿನದಲ್ಲಿ ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ನಿಮ್ಮ ಜೀವಿತಗಳಲ್ಲಿ ಇದೇ ರೀತಿಯಲ್ಲಿ ಯೋಬನಂತೆ ಎಲ್ಲವೂ ತದ್ವಿರುದ್ಧವಾಗಿ ನಡೆಯುತ್ತಿದ್ದರೆ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿರಿ. ನಾನು ಹೇಳ್ತಾ ಇದ್ದೀನಲ್ವ, ಪ್ರವಾಹವನ್ನು ನೋಡಿ, ಹರಿದು ಹೋಗುವ ನದಿಯನ್ನು ನೋಡಿ, ಆಗದೇ ಇರುವ ಕೃತ್ಯಗಳನ್ನು ನೋಡಿ, ಸಂಭವಿಸದೇ ಇರುವಂಥ ಆಶೀರ್ವಾದಗಳನ್ನು ನೋಡಿ ಅಯ್ಯೋ ನನಗೆ ಬರಲಿಲ್ಲವೇ ಎಂದು ನೊಂದುಕೊಳ್ಳಬೇಡಿರಿ. ನಂಬಿಕೆಯನ್ನು ಕಳೆದುಕೊಳ್ಳಬೇಡಿರಿ. ಈತನು ನಾವು ನೋಡುತ್ತಾ ಇದ್ದೇವೆ, ಯೋಬನು ತನ್ನ ಹೆಂಡತಿಯ ಬಳಿಯಲ್ಲಿ, ತನ್ನ ಸ್ನೇಹಿತರ ಬಳಿಯಲ್ಲಿ ಒಂದು ಸಾಕ್ಷಿಯನ್ನ ಆತನು ಉಳಿಸಿಕೊಳ್ಳುತ್ತಿದ್ದಾನೆ. ಆ ಸಾಕ್ಷಿ ಏನೆಂದರೆ, ಯೋಹ ಹೇಳ್ತಾರೆ, ಎಲ್ಲವೂ ಆತನೇ ಕೊಟ್ಟನು, ಯೆಹೋವನು ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಹೇಳಿದನು. ಯೆಹೋವನೇ ಕೊಟ್ಟನು, ದೇವರೇ ಕೊಟ್ಟನು, ಅದನ್ನು ನಾವು ನಂಬುತ್ತೇವೆ. ಯೆಹೋವನೇ ತೆಗೆದುಕೊಂಡನ, ದೇವರೇ ತೆಗೆದುಕೊಂಡನ. ಹಾಗಾದರೆ ನಾವು ಏನು ಹೇಳಬೇಕು ಗೊತ್ತಾ? ದೇವರು ನನ್ನ ಜೀವಿತದಲ್ಲಿ ಇದನ್ನು ಅನುಮತಿಸಿದ್ದಾನೆ. ಅಂದರೆ ಇವತ್ತು ನಾನು ಏನು ಕುಗ್ಗಿದ್ದೀನೋ, ಇವತ್ತು ನಾನು ಏನು ಕಣ್ಣೀರಲ್ಲಿದ್ದೇನೋ, ಸೋತಿದ್ದೇನೋ, ಸಾಲದಲ್ಲಿದ್ದೇನೋ, ದೇವರು ಅನುಮತಿಸಿದ್ದಾನೆ. ಖಂಡಿತ ಆಮೇನ್, ದೇವರು ನಿಮ್ಮನ್ನ ಬಿಡಿಸುತ್ತಾನೆ. ಅಂದರೆ ನೀವು ಈ ಮುಳುಗಿದ ಸ್ಥಿತಿಯಲ್ಲಿ, ಸೋತ ಸ್ಥಿತಿಯಲ್ಲಿ, ಸಮಸ್ಯೆಗಳಿರುವ ಸ್ಥಿತಿಯಲ್ಲಿ ನಾವು ನಂಬಿಕೆಯನ್ನು ಕಳೆದುಕೊಂಡರೆ ಮೇಲಕ್ಕೆ ಎದ್ದೇಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ನಾನು ಯಾವಾಗಲೂ ನಿಮಗೆ ಹೇಳುತ್ತಿರುತ್ತೇನಲ್ವ, ನಾವು ಸೋತಿದ್ದೇವೆ ಹೊರತು ಸತ್ತಿಲ್ಲ. ಅಂದರೆ ನಮ್ಮ ಜೀವಿತದಲ್ಲಿ ಮುಳುಗಿ ಹೋಗುತ್ತಾ ಇದ್ದೇವೆ. ಸಾಯುವ ತನಕ ನಾವು ಪ್ರಯತ್ನಿಸಬೇಕು. ನಂಬಿಕೆಯನ್ನು ಮಾತ್ರ ಕಳೆದುಕೊಳ್ಳಬಾರದು. ಮುಗಿಯಿತು ಎನ್ನುವುದು ಸುಲಭ, ಮುಗಿದಿಲ್ಲ ಎನ್ನುವುದು ಕಷ್ಟ. ಆಗುವುದಿಲ್ಲ ಎನ್ನುವುದು ಸುಲಭ, ಆಗುತ್ತೆ ಎನ್ನುವುದು ಕಷ್ಟ. ಸಹಿಸುವುದು ಕಷ್ಟ, ಬಿಟ್ಟು ಬಿಡುವುದು ಸುಲಭ. ಪ್ರಿಯ ದೇವಜನವೇ, ಗುಣಗುಟ್ಟುವುದು ಸುಲಭ, ಸ್ತೋತ್ರ ಮಾಡುವುದು ಕಷ್ಟ ದೇವಜನವೇ. ಹಾಗಾದರೆ ನೀವು ಯಾವ ಗುಂಪಿನಲ್ಲಿದ್ದೀರಾ ಈ ದಿನ? ನಂಬಿಕೆಯನ್ನು ಕಳೆದುಕೊಂಡು ಬಿಟ್ಟಿದ್ದೀರಾ? ನಂಬಿಕೆ ಕಳೆದುಕೊಳ್ಳುವ ಸ್ಥಿತಿಯಲ್ಲಿದ್ದೀರಾ? ಇಲ್ಲವೇ ಏನೇ ಆಗಲಿ, ಏನೇ ಸಂಭವಿಸಲಿ, ನಾನಂತೂ ನನ್ನ ಕರ್ತನ ಮೇಲಿನ ಭರವಸೆಯನ್ನು ಬಿಡುವುದೇ ಇಲ್ಲ.
ಈಗ ಆ ಇಪ್ಪತ್ತ ಎರಡನೇ ವಚನದಲ್ಲಿ ಯೆಹೋವನ ನಾಮಕ್ಕೆ ಸ್ತೋತ್ರವಾಗಿಯೂ ವಾಗಲಿ ಎಂದು ಹೇಳಿದನು. ಇದೆಲ್ಲದರಲ್ಲಿಯೂ ಯೋಬನು ಪಾಪ ಮಾಡಲಿಲ್ಲ, ದೇವರ ಮೇಲೆ ತಪ್ಪು ಹೊರಿಸಲೂ ಇಲ್ಲ. ನಾವು ಯಾವಾಗ ದೇವರ ಮೇಲೆ ತಪ್ಪು ಹೊರಿಸುತ್ತೇವೆ, ಇಲ್ಲವೇ ಮನುಷ್ಯರ ಮೇಲೆ ತಪ್ಪು ಹೊರಿಸುತ್ತೇವೆ? ನಿನ್ನಿಂದಲೇ ಹೀಗಾಯಿತು, ಈಕೆಯಿಂದಲೇ ಹೀಗಾಯಿತು, ಇದನ್ನು ಮಾಡಿದ್ದರಿಂದಲೇ ಹೀಗಾಯಿತು, ಯಾವುದೋ ಕೆಲಸದ ಮೇಲೆ, ವ್ಯಕ್ತಿಯ ಮೇಲೆ, ಪರಿಸ್ಥಿತಿಯ ಮೇಲೆ, ಕೊನೆಗೆ ದೇವರ ಮೇಲೇ ದೂಷಣೆ ಮಾಡುವುದು ತುಂಬ ಸುಲಭ. ದೇವರು ನನ್ನನ್ನು ಕೈ ಬಿಟ್ಬಿಟ್ಟಿದ್ದಾರೆ, ದೇವರು ನನಗೆ ಉತ್ತರಿಸಲಿಲ್ಲ ಎಂದು ಹೇಳುವುದು ಸುಲಭದ ಕಾರ್ಯ. ದೇವಜನವೇ, ಮನೆಯಲ್ಲಿ ಮರಣವು ಸಂಭವಿಸಿದಾಗ ನಾವು ಹೇಳುವುದು ದೇವರು ನನಗೆ ಏನು ಮಾಡಿದ್ದಾನೆ, ಎಲ್ಲ ಕಿತ್ಕೊಂಡಿದ್ದಾನೆ ಅಂತ ಹೇಳ್ತೇವಲ್ವ. ನಾವೇನಾದರೂ ಬಿಸ್ನೆಸ್ಸಲ್ಲಿ ಲಾಸ್ ಆದರೆ, ವ್ಯಾಪಾರದಲ್ಲಿ ನಷ್ಟವಾದರೆ, ವ್ಯವಸಾಯದಲ್ಲಿ ನಷ್ಟವಾದರೆ, ದೇವರು ನನಗೆ ಏನು ಮಾಡಿದ್ದಾನೆ, ಎಲ್ಲ ಕಿತ್ಕೊಂಡಿದ್ದಾನೆ ತಾನೇ, ನನ್ನ ಮಕ್ಕಳ ಸಂಸಾರ ಕಿತ್ಕೊಂಡ, ನನ್ನ ವ್ಯಾಪಾರ ಕಿತ್ಕೊಂಡ, ನನ್ನ ಕೆಲಸ ಕಿತ್ಕೊಂಡ, ನನ್ನ ಪ್ರಮೋಷನ್ ಕಿತ್ಕೊಂಡ, ನನ್ನ ಕುಟುಂಬ ಜೀವಿತ ಕಿತ್ಕೊಂಡ, ದೇವರೆಲ್ಲ ಕಿತ್ಕೊಂಡಿದ್ದಾನೆ ಹೊರತು ನನಗೆ ಏನು ಕೊಟ್ಟಿದ್ದಾರೆ ಎಂದು ನಾವು ಅಪನಂಬಿಕೆಯ ಮಾತುಗಳನ್ನು ಆಡುತ್ತಾ ಇರುತ್ತೇವೆ. ನಾನು ಹೇಳಿದ ಹಾಗೆ ಯೋಬನು ಹಣವಂತನು, ಗುಣವಂತನು, ಎಲ್ಲ ವಿಷಯದಲ್ಲಿ ಉತ್ತಮನೂ ಆಗಿದ್ದನು. ಅವನಿಗೆ ಯಾಕೆ ಕಷ್ಟಗಳು ಸಂಭವಿಸಿದವು? ಯಾಕೆ ನೋವುಗಳು ಸಂಭವಿಸಿದವು? ದೇವರು ಅನುಮತಿಸಿದರೆಂದು ಯೋಬನು ನಂಬಿದನು. ಈ ದಿನ ದೇವಜನವೇ, ನೀವು ನಾನು ಆ ನಂಬಿಕೆಯನ್ನು ಕಳೆದುಕೊಳ್ಳಬಾರದು. ಈ ದಿನ ದೇವರು ಅನುಮತಿಸಿದರೆ ಅದನ್ನು ತೆಗೆದುಹಾಕುವ ಶಕ್ತಿ ಕೂಡ ದೇವರಿಗುಂಟು. ದೇವರು ಅನುಮತಿಸಿದ್ದಾನೆ ಅಂದರೆ ಆ ಸಮಸ್ಯೆಯನ್ನು ಪರಿಷ್ಕರಿಸುತ್ತಾನೆ, ಈ ರೋಗವನ್ನು ವಾಸಿ ಮಾಡುತ್ತಾನೆ, ಸಾಲದಿಂದ ನಿಮ್ಮನ್ನು ಬಿಡಿಸುತ್ತಾನೆ, ಅವಮಾನವಾದ ಸ್ಥಿತಿಯಿಂದ ನಿಮ್ಮನ್ನು ಸನ್ಮಾನಿಸುತ್ತಾನೆ. ಎಲ್ಲವೂ ಕಳಕೊಂಡ ನಿಮಗೆ ಎಲ್ಲವನ್ನೂ ಕೊಡಲಿಕ್ಕೆ ಶಕ್ತನಾಗಿರುವ ದೇವರು ಆತನಾಗಿದ್ದಾನೆ. ಯೋಬನು ಹೇಳಿದ ಮಾತೇನೆಂದರೆ, ಆತನೇ ಕೊಟ್ಟ, ಆತನೇ ತೆಗೆದುಕೊಂಡ. ಯಾವ ತಪ್ಪನ್ನು ಯೋಬನು ದೇವರ ಮೇಲೆ ಹೊರಿಸಲಿಲ್ಲ. ಈ ದಿನ ನೀವು ನಾನು ಆ ರೀತಿಯಾಗಿ ದೇವರ ಮೇಲೆ ತಪ್ಪನ್ನು ಹೊರಿಸುತ್ತಿದ್ದೇವಾ? ಅಯ್ಯೋ, ಹೀಗಾಗೋಯಿತು ನನ್ನ ಜೀವನ, ಈ ರೀತಿ ಆಗೋಯಿತು ನನ್ನ ಲೈಫು, ನನ್ನ ಮಕ್ಕಳ ಜೀವನ ಎಂದು ಹೇಳಿ ಬೇಸರಿಕೆಯನ್ನು ಮಾಡಿಕೊಳ್ಳುತ್ತಾ ಇದ್ದೀರಾ? ಬೇಸರಿಕೆ ಬೇಡ ದೇವಜನವೇ, ನಂಬಿಕೆಯನ್ನು ಕಳೆದುಕೊಳ್ಳಬೇಡಿರಿ. ಯಾಕೆಂದರೆ ನಂಬಿಕೆಯನ್ನು ಉಳಿಸಿಕೊಳ್ಳುವವನು ನಂಬಿಕೆಯಿಂದಲೇ ನೀತಿವಂತನೆಂದು, ನಂಬಿಕೆಯಿಂದಲೇ ಅದ್ಭುತಗಳನ್ನು, ನಂಬಿಕೆಯಿಂದಲೇ ಆಶ್ಚರ್ಯವಾದ ಕಾರ್ಯಗಳನ್ನು, ಬಿಡುಗಡೆಯನ್ನು, ಸೌಖ್ಯವನ್ನು, ಸಮಾಧಾನವನ್ನು ಹೊಂದಲಿಕ್ಕೆ ಸಾಧ್ಯ.
ನಂಬಿಕೆಯನ್ನು ಕಳೆದುಕೊಂಡರೆ ನಿಮ್ಮ ಬಲವೂ ಕೂಡ ನಿರ್ಬಲವಾಗಿಬಿಡುತ್ತದೆ. ನಂಬಿಕೆ ಉಳ್ಳವನಿಗೆ ಸಮಸ್ತವು ಸಾಧ್ಯ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರೀತಿ ದೇವಜನವೇ, ಪ್ರಸಂಗಿ ಗ್ರಂಥದಲ್ಲಿ ಐದನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ, ತಾಯಿಯ ಗರ್ಭದಿಂದ ಹೇಗೆ ಬಂದನೋ ಹಾಗೆಯೇ ಏನೂ ಇಲ್ಲದವನಾಗಿ ಗತಿಸಿ ಹೋಗುವನು. ಅವನು ಪ್ರಯಾಸ ಪಟ್ಟದ್ದಕ್ಕೆಲ್ಲ ತನ್ನ ಕೈಯಲ್ಲಿ ಏನೂ ತೆಗೆದುಕೊಂಡು ಹೋಗನು ಎಂದು ಹೇಳುತ್ತಾ ಇದೆ. ಅಂದರೆ ಇದು ಸತ್ಯವಾದ ಮಾತು. ಇಲ್ಲಿಂದ ನಾವು ಏನನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಆದರೆ ನಂಬಿಕೆಯಿಂದ ಈ ಲೋಕದಲ್ಲಿ ಇರುವ ತನಕ ನಾವು ಶುಭವನ್ನು ಕಣ್ಣಾರೆ ಕಾಣಬಹುದು, ಅದ್ಭುತಗಳನ್ನು ಕಾಣಬಹುದು, ಕಳಕೊಂಡದ್ದನ್ನು ಹೊಂದಿಕೊಳ್ಳಬಹುದು. ಇದು ಸಾಧ್ಯ ಎಂದು ನಾವು ಕೆಲವು ದೇವಭಕ್ತರುಗಳ ಮೂಲಕ, ಪ್ರತ್ಯೇಕವಾಗಿ ಯೋಬನ ಜೀವಿತದ ಮೂಲಕವಾಗಿ ನಾವು ಕಲಿತುಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹೊಸ ಒಡಂಬಡಿಕೆಯಲ್ಲಿ ಪೌಲನು ಮೊದಲ ತಿಮೋಥೆಯನಿಗೆ ಬರೆದ ಪತ್ರಿಕೆಯಲ್ಲಿ ಆರನೇ ಅಧ್ಯಾಯ ಏಳನೇ ವಚನದಲ್ಲಿ, ನಾವು ಲೋಕದೊಳಕ್ಕೆ ಏನೂ ತಕ್ಕೊಂಡು ಬರಲಿಲ್ಲವಷ್ಟೇ, ಅದರೊಳಗಿಂದ ಏನೂ ತಕ್ಕೊಂಡು ಹೋಗಲಾರೆವು ಎಂದು ಹೇಳುತ್ತಾ ಇದೆ. ಆದರೆ ಮನುಷ್ಯರು ಅನೇಕ ಸಾರಿ ಏನು ಮಾಡುತ್ತೇವೆ ಗೊತ್ತಾ? ವಸ್ತುಗಳನ್ನು ಕಂಪೇರ್ ಮಾಡಿ ದೇವರ ಮೇಲೆ ನಂಬಿಕೆಯನ್ನು ಇಡುತ್ತೇವೆ. ಒಂದು ವಾಹನ ದೇವರು ಕೊಟ್ಟರು ನಂಬಿಕೆ ಹೆಚ್ಚಾಗುತ್ತದೆ. ಅದೇ ವಾಹನವು ಹಾಳಾಯಿತು, ಕಳುವಾಯಿತು, ಅಪಘಾತವಾಯಿತು. ಒಂದು ವೇಳೆ ನಾವೇನು ಮಾಡ್ತೇವೆ? ದೇವರ ಮೇಲೆ ಅಯ್ಯೋ ಇದ್ದ ಗಾಡಿನೂ ಹೋಯಿತು, ಹಾಗಾದರೆ ಗಾಡಿ ಕೊಟ್ಟಿದ್ಯಾರು? ಒಂದು ವೇಳೆ ಅಕಸ್ಮಾತಾಗಿ ಕೆಲವರು ಮಕ್ಕಳನ್ನು ಕಳೆದುಕೊಳ್ಳುತ್ತಾರೆ, ಗಂಡನನ್ನು, ಮನೆಯವರನ್ನು, ತಂದೆ ತಾಯಿಗಳನ್ನು ಕಳ್ಕೊಳ್ಳುತ್ತಾರೆ. ಅವರಿರುವಾಗ ದೇವರಿಗೆ ಸ್ತೋತ್ರ ಮಾಡುತ್ತೇವೆ. ಒಂದು ವೇಳೆ ಹೋದಾಗ ದೇವರನ್ನ ದೂಷಿಸ್ತೇವಾ? ನಮ್ಮ ನಂಬಿಕೆ ಹೇಗಿದೆ? ವ್ಯಾಪಾರ ಕೊಟ್ಟವರು ದೇವರು, ಕುಟುಂಬ ಕೊಟ್ಟವರು ದೇವರು, ಹಣ ಕೊಟ್ಟವರು ದೇವರು, ವಸ್ತುಗಳನ್ನು ಕೊಟ್ಟವರು ದೇವರು. ದೇವರು ಕೊಟ್ಟರು, ದೇವರು ತೆಗೆದುಕೊಂಡರು. ನಮ್ಮ ನಂಬಿಕೆ ಹೇಗಿದೆ? ನಮ್ಮ ನಂಬಿಕೆ ಹೇಗಿದೆ? ಸ್ಥಿರವಾಗಿದೆಯಾ? ಇಲ್ಲವೇ ವಸ್ತುಗಳನ್ನು, ಕೆಲಸಗಳನ್ನು, ಕುಟುಂಬಗಳನ್ನು, ಆಶೀರ್ವಾದಗಳನ್ನು ಕೊಟ್ಟಾಗ ಸಂತೋಷದಿಂದ ನಂಬಿಕೆಯಿಂದ ಇದ್ದು ಆ ವಸ್ತುಗಳು, ವ್ಯಕ್ತಿಗಳು, ಆ ಪರಿಸ್ಥಿತಿಗಳು ತಾರುಮಾರಾದಾಗ ನಾವು ದೇವರ ಮೇಲಿನ ನಂಬಿಕೆಯನ್ನು ಈ ಕಡಿಮೆ ಮಾಡುವುದು ಇಲ್ಲವೇ ಅಪನಂಬಿಕೆಯನ್ನು ಇಡುವುದು ಯಾಕೆ ಪ್ರಿಯ ದೇವಜನವೇ? ಎಷ್ಟೋ ಕ್ರೈಸ್ತರು ಅವರ ಜೀವಿತದಲ್ಲಿ ಬದಲಾವಣೆ ಆಗಲಿಲ್ಲವೆಂದು, ಅದ್ಭುತಗಳು ನಡೆಯಲಿಲ್ಲವೆಂದು, ಸಹಾಯ ಸಿಗಲಿಲ್ಲವೆಂದು ಕುಗ್ಗಿ ಹೋಗಿ ಅದು ಸಿಗದೇ ಇದ್ದಾಗ, ವಸ್ತುಗಳು ಸಿಗದೇ ಇದ್ದಾಗ ನಾವೇನು ಮಾಡಿಬಿಡ್ತೇವೆ? ದೇವರನ್ನು ಬಿಟ್ಟು ಬಿಡುತ್ತೇವೆ. ಕೆಲವು ಸಾರಿ ವ್ಯಕ್ತಿಗಳಿಗೋಸ್ಕರ ನಂಬಿಕೆಯನ್ನು ಬಿಟ್ಟು ಬಿಡುತ್ತೇವೆ, ವಸ್ತುಗಳಿಗೋಸ್ಕರ ನಂಬಿಕೆಯನ್ನು ಬಿಟ್ಟು ಬಿಡುತ್ತೇವೆ. ಎಷ್ಟು ಒಳ್ಳೆಯದು, ದೇವರೇ ತಾನೇ ಎಲ್ಲವನ್ನೂ ಕೊಟ್ಟನು.
ಎಲ್ಲವನ್ನು ದೇವರೇ ಕೊಟ್ಟಿರುವಾಗ ಕೊಟ್ಟಾತನು ಮುಖ್ಯ, ಸೃಷ್ಟಿಕರ್ತನು ಮುಖ್ಯ, ಯಜಮಾನನು ಮುಖ್ಯ. ಆತನ ನೆನೆಸಿದರೆ ಮತ್ತೇನೂ ಕೊಡ್ತಾನೆ ನನಗೆ ಅಂತ ಭರವಸೆ ಬೇಕಲ್ವಾ? ಅದನ್ನು ನೆನೆಸದ ನಾವು ಏನು ಮಾಡುತ್ತೇವೆ ಗೊತ್ತಾ? ನಮಗೆ ದೇವರು ಮುಖ್ಯ ಅಲ್ಲ, ನಂಬಿಕೆ ಮುಖ್ಯ ಅಲ್ಲ, ಅವೇ ನಮಗೆ ಮುಖ್ಯ. ನನ್ನ ಮಗುನೇ ಮುಖ್ಯ, ಜಾಬೇ ಮುಖ್ಯ, ಬಿಸ್ನೆಸ್ಸೇ ಮುಖ್ಯ, ಹಣನೇ ಮುಖ್ಯ, ಆರೋಗ್ಯನೇ ಮುಖ್ಯ, ಆಶೀರ್ವಾದನೇ ಮುಖ್ಯ. ಇದೆಲ್ಲ ಕೊಟ್ಟದ್ದು ಯಾರು? ಇದಕ್ಕೆ ಮೂಲನು ಯಾರು? ದೇವರು ತಾನೇ. ಹಾಗಾದರೆ ದೇವರೆಂದು ನಂಬುವಂಥ ನಾವು ಅಪನಂಬಿಕೆಯನ್ನು ಹೊಂದುವುದು ಎಷ್ಟು ಮಾತ್ರ? ಕೆಲವು ಸಾರಿ ವ್ಯಕ್ತಿಗಳಿಗಿಂತ ಮುಖ್ಯ ನಂಬಿಕೆ ದೇವರು ನಮಗೆ ಮುಖ್ಯವಾಗಿರಬೇಕು. ನಮ್ಮ ತಂದೆ ಹೇಳಿದರು, ನನ್ನ ಹೆಂಡತಿ ಹೇಳಿದರು, ನನ್ನ ಮಕ್ಕಳು ಹೇಳಿದರು, ಅದರಿಂದ ನಾನು ನಂಬಿಕೆಯನ್ನು ಬಿಟ್ಬಿಟ್ಟಿದ್ದೇನೆ, ಪ್ರಾರ್ಥನೆಗೆ ಹೋಗೋದು ಬಿಟ್ಬಿಟ್ಟಿದ್ದೇನೆ, ವಾಕ್ಯ ಓದೋದು ಬಿಟ್ಬಿಟ್ಟಿದ್ದೇನೆ, ಯಾಕೆಂದರೆ ಅವರು ಬೈತಾರೆ, ಅವ್ರು ಹಂಗಂತಾರೆ ಹಿಂಗಂತಾರೆ ಅಂತೇಳಿ ನಂಬಿಕೆಯನ್ನೇ ಬಿಟ್ಟು ಬಿಟ್ಟರೆ ಏನು ಪ್ರಯೋಜನ ದೇವಜನವೇ? ಅದಕ್ಕೆ ಯೋಬನ ಗ್ರಂಥದಲ್ಲಿ ಎರಡನೇ ಅಧ್ಯಾಯ ಎಂಟರಿಂದ ಹತ್ತು ವಚನಗಳಲ್ಲಿ ಯೋಬನು ಒಂದು ಬೋಕಿಯನ್ನು ತೆಗೆದುಕೊಂಡು ತನ್ನ ಮೈಯನ್ನು ಕೆರೆದುಕೊಳ್ಳುತ್ತಾ ಬೂದಿಯಲ್ಲಿ ಕೂತುಕೊಂಡಿದ್ದನು. ಅಯ್ಯೋ, ಎಂಥ ಸ್ಥಿತಿ ಅಲ್ವಾ? ಎಂಥ ಸ್ಥಿತಿ! ಏನಂತ ಇದೇನಿದು, ಎಲ್ಲವನ್ನ ಕಳೆದುಕೊಂಡು ಬೋಕಿಯಲ್ಲಿ ಕೆರೆದುಕೊಳ್ಳುತ್ತಾ ಕೂತುಕೊಂಡಿದ್ದನು. ಅಂದರೆ ಅವನ ಸ್ಥಿತಿ ಏನಾಗಿದೆ? ಆಸ್ತಿ ಹೋಯಿತು, ಸ ಮಕ್ಕಳು ಹೋದರು, ಆರೋಗ್ಯ ಕೂಡ ಹೋಯಿತು. ಇಂತಹ ಪರಿಸ್ಥಿತಿಯಲ್ಲಿ ಯಾರು ಬೇಕಾದರೂ ಬಂದವರೆಲ್ಲ ಮಾತಾಡೋರೆ, ನೋಡಿದವರೆಲ್ಲ ಸಲಹೆಗಳು ಕೊಡೋರೆ. ಯಾಕೆಂದರೆ ಸೋತಿದ್ದೀವಲ್ವಾ, ಕಳ್ಕೊಂಡಿದ್ದೀವಲ್ವಾ, ಎಲ್ಲರೂ ಮೇಧಾವಿಗಳಂತೆ ಮಾತಾಡೋರೆ, ಎಲ್ಲರೂ ಸಲಹೆಗಳನ್ನು ಕೊಡೋರೆ. ಅವರೇ ಆ ಸ್ಥಿತಿಯಲ್ಲಿದ್ದರೆ, ಅವರ ಬಿದ್ದಿಲ್ಲ, ಬಿದ್ದವರನ್ನು ಕಂಡು ಅಯ್ಯೋ ನೋಡ್ಕೊಂಡು ನೋಡೋಕ್ಕಾಗಿಲ್ಲ, ನೋಡಿಕೊಂಡು ಜೀವಿಸೋಕ್ಕಾಗಿಲ್ಲ, ಸುಮ್ಮನೆ ಮಾತಾಡೋಕೆ ಹೋಗ್ಬಾರ್ದಾಗಿತ್ತು, ಹಾಗೆ ಮಾಡಬಾರ್ದಾಗಿತ್ತು, ಹೀಗೆ ಮಾಡಬಾರ್ದಾಗಿತ್ತು ಎಂದು ಸಲಹೆಗಳನ್ನು ಕೊಡಲಿಕ್ಕೆ ಪ್ರಾರಂಭಿಸುತ್ತಾರೆ. ನೋಡಿದ್ರೆ ಹೌದಲ್ವಾ, ನಿಜ ತಾನೇ? ಬಿದ್ದವರನ್ನ ನಿಂತಿರುವವರು ನೋಡಿ ಅಯ್ಯೋ ಏನಪ್ಪ ಅಂತಾರೆ. ಸೋತಿರುವವರನ್ನ ನೋಡಿಬಿಟ್ಟು ಜಯಿಸುವವರು ಇಲ್ಲ ನಿಂತಿರುವವರು ಹಾಗೆ ಹೇಳ್ತಾರೆ. ಆದರೆ ದೇವಜನವೇ, ದೇವರ ಮುಂದೆ ನಾವು ಹೇಗಿರಬೇಕು? ಈತನು ಅನಾರೋಗ್ಯದಲ್ಲಿದ್ದರೂ ಕೂಡ ಬೋಕಿಯನ್ನು ತೆಗೆದುಕೊಂಡು ಮೈಯೆಲ್ಲ ಕೆರೆದುಕೊಳ್ಳುತ್ತಿರುವಾಗ ಅವನ ಹೆಂಡತಿ ಅವನಿಗೆ, ನಿನ್ನ ಯಥಾರ್ಥತ್ವವನ್ನು ಇನ್ನೂ ಬಿಡಲಿಲ್ವಾ? ಏನ್ ನಿನ್ನ ಬದುಕು? ಒಂದು ಕಡೆ ಸ್ನೇಹಿತರ ಬೈಗುಳ, ಇನ್ನೊಂದು ಕಡೆ ಹೆಂಡತಿ ಬೈಗುಳ, ಇನ್ನೊಂದು ಕಡೆ ಎಲ್ಲ ಕಳಕೊಂಡಿದ್ದ ನೋವು, ಅದರ ಮಧ್ಯದಲ್ಲಿ ಶರೀರ ಸ್ಪಂದಿಸ್ತಾ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಇರುವಾಗಲೂ ನಾನು ಬಂದದ್ದು ಬೆತ್ತಲೆ, ಹೋಗುವುದು ಬೆತ್ತಲೆ, ಎಲ್ಲವೂ ಮಧ್ಯದಲ್ಲಿ ಬರುತ್ತೆ ಹೋಗುತ್ತೆ ಅಂತ ಹೇಳಿ ನಂಬಿಕೆಯನ್ನು ಮಾತ್ರ ಬಿಡಲಿಲ್ಲ. ಈ ದಿನ ನನ್ನ ಪ್ರೀತಿಯ ದೇವಜನವೇ, ಕೆಲವು ಸಾರಿ ಕೆಲವನ್ನು ನಾವು ಕಳ್ಕೊಂಡಿದ್ದೇವೆ, ಕಳಕೊಳ್ಳಲೂಬಹುದು. ನಾನು ನೀವು ಕೂಡ ಕಳಕೊಳ್ಳಲೂಬಹುದು. ಆದರೆ ನಿಮ್ಮ ನನ್ನ ನಂಬಿಕೆ ಹೇಗಿದೆ? ಹೇಗಿದೆ ಇರಲಿ. ಈ ದಿನ ದೇವರು ಅನುಮತಿಸಿದ್ದಾನೆ, ನಾನು ಒಂದು ದಿವಸ ಮೇಲಕ್ಕೆ ಬರುತ್ತೇನೆ, ಜಯಿಸುತ್ತೇನೆ, ಫಲ ಹೊಂದುತ್ತೇನೆ, ಪ್ರಮೋಷನನ್ನು ಕಾಣುತ್ತೇನೆ. ಮಕ್ಕಳ ಭವಿಷ್ಯದಲ್ಲಿ, ಮಕ್ಕಳ ಜೀವಿತದಲ್ಲಿ, ಮನೆಯಲ್ಲಿ ನಾನು ಆಶೀರ್ವದಿಸಲ್ಪಡುತ್ತೇನೆ ಎಂದು ನಂಬುತ್ತೀರಾ? ನಂಬಿಕೆ ನಮಗಿದೆಯಾ? ಇಂಥ ಸಂದರ್ಭದಲ್ಲಿ ಯೋಬನು, ಮೂರ್ಖಳು ಮಾತಾಡಿದಂತೆ ನೀನು ಮಾತನಾಡಬೇಡ. ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದುತ್ತೇವಷ್ಟೇ, ಕೆಟ್ಟದ್ದನ್ನು ಹೊಂದಬಾರದು. ದೇವರು ಕೊಡೋದು ಒಳ್ಳೆಯದೇ. ಯೋಬನ ಅರ್ಥ ಏನಂದರೆ ದೇವರು ಕೊಡೋದು ಒಳ್ಳೆಯದೇ ಆಯಿತು, ಒಂದು ವೇಳೆ ದೇವರು ಕೆಟ್ಟದನ್ನು ಅನುಮನಿಸ ಅನು ಅನುಮತಿಸಿದರೆ ಅದನ್ನು ಹೊಂದಬಾರ್ದಾ ಅಂತ ಕೇಳ್ತಾನೆ. ಪ್ರಿಯ ದೇವಜನವೇ, ಸುಖವಾಗಿರುವಾಗ ಸಾವಿರ ಮಾತು ಮಾತಾಡ್ತೇವೆ, ದುಃಖದಲ್ಲಿರುವಾಗ ಮಾತೆತ್ತಲಿಕ್ಕೂ ಆಗೋದಿಲ್ಲ. ಮಾತಾಡಲಿಕ್ಕೆ ನಮಗೆ ಅರ್ಹತೆಯೇ ಇರುವುದಿಲ್ಲ. ವಯಸ್ಸಾದ ಮೇಲೆ, ಅನಾರೋಗ್ಯದಲ್ಲಿದ್ದ ಮೇಲೆ, ಸೋತ ಮೇಲೆ, ಸಾಲದಲ್ಲಿದ್ದ ಮೇಲೆ ನಮಗೆ ಮಾತಾಡೋ ಅರ್ಹತೆಯೇ ಇರುವುದಿಲ್ಲ. ಆದರೂ ನಂಬಿಕೆಯಲ್ಲಿ ನಾವು ಸ್ಥಿರವಾಗಿದ್ದರೆ, ಯೋಬನ ಜೀವಿತದಲ್ಲಿ ಹೇಳುತ್ತಾನೆ, ಅವನು ಈ ಸಂದರ್ಭದಲ್ಲಿಯೂ ಪಾಪದ ಮಾತೊಂದು ಅವನ ತುಟಿಗಳಿಂದ ಹೊರಡಲಿಲ್ಲ. ಅಂದರೆ ಅವನು ಹೆಂಡತಿ ಆಗಲಿ, ಸ್ನೇಹಿತರಾಗಲಿ, ಸಂಬಂಧಿಕರಾಗಲಿ, ಸಂದರ್ಭಗಳಾಗಲಿ, ಮಕ್ಕಳಾಗಲಿ, ಸಂಪತ್ತಾಗಲಿ, ಯಾವುದು ಕೂಡ ಆತನ ನಂಬಿಕೆಯನ್ನು ಏನು ಮಾಡಲಿಲ್ಲ, ಕದಲಿಸಲಿಕ್ಕೆ ಆಗಲಿಲ್ಲ. ಈ ದಿನ ನಿಮ್ಮ ನಂಬಿಕೆ, ನನ್ನ ನಂಬಿಕೆಯನ್ನು ಯಾವುದು ಕದಲಿಸ್ತಾ ಇದೆ, ಯಾವುದು ಬದಲಾಯಿಸ್ತಾ ಇದೆ? ಆಲೋಚನೆ ಮಾಡೋಣವಾ, ದೇವರ ಕೈಲಿ ಒಪ್ಪಿಸೋಣವಾ, ದೇವರಿಗೆ ಹೇಳೋಣ, ಅಪ್ಪ ಏನೇ ಸಂಭವಿಸಲಿ, ಏನೇ ನನ್ನ ಜೀವಿತದಲ್ಲಿ ಬರಲಿ ಹೋಗಲಿ, ನಿನ್ನನ್ನು ಬಿಟ್ಟು ನಾನು ನಾನೇನು ಮಾಡಬಾರ್ದಪ್ಪ, ನಾನೇನು ಮಾಡಲಿಕ್ಕಾಗೋದಿಲ್ಲ, ನನ್ನ ನಂಬಿಕೆಯಲ್ಲಿ ಸ್ಥಿರಗೊಳಿಸು, ನಿನ್ನನ್ನೇ ದೃಷ್ಟಿಸಿ ನಿನ್ನನ್ನು ನೋಡುವ ತನಕ, ಪರಲೋಕ ಸೇರುವ ತನಕ ಯಾವ ಬಾಧೆ, ಹಿಂಸೆ, ಶೋಧನೆ, ಸಮಸ್ಯೆಗಳು, ಅನಾರೋಗ್ಯಗಳು ನನ್ನನ್ನು ಕಾಡದಂತೆ ಕಾಪಾಡಯ್ಯ. ಕುಗ್ಗದ ಹಾಗೆ, ಬಿದ್ದು ಹೋಗದ ಹಾಗೆ ಯೋಬನ ನಂಬಿಕೆಯಂತೆ ನನ್ನ ನಂಬಿಕೆಯನ್ನು ದೃಢಪಡಿಸಯ್ಯ ಎಂದು ನಾವು ಪ್ರಾರ್ಥನೆ ಮಾಡೋಣ. ದೇವರೇ, ಈ ದಿನದಲ್ಲಿ ನಂಬಿಕೆಯನ್ನು ಕಳೆದುಕೊಳ್ಳಬೇಡ ಎಂಬ ದೇವರೇ ಅಪ್ಪ ಕರ್ತನೆ ಮಾತಿನೊಟ್ಟಿಗೆ ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ.
ಕರ್ತನೇ, ಶೋಧನೆಗಳು, ಸಾಲದ ಶೂಲಗಳು, ರೋಗಗಳು, ಕುಟುಂಬದ ಒತ್ತಡಗಳು, ಜವಾಬ್ದಾರಿಗಳು, ನಿಂದನೆಯ ಮಾತುಗಳು, ದೇವರೇ ಮೋಸದ, ದ್ರೋಹಗಳ, ವಂಚನೆಯ ಕಾರ್ಯಗಳು ಅನೇಕವು ನಡೆಯುತ್ತಿರುವಾಗಲೂ ನೀವೇ ನಮಗೆ ಬಲವೂ ಆಶ್ರಯವು. ನಮ್ಮಲ್ಲಿ ಏನಿದೆಯೋ ಅದೆಲ್ಲ ನಿನ್ನ ಕೃಪೆಯೇ ಹೊರತು ಮತ್ತೇನೂ ಅಲ್ಲ. ನೀವೇ ಎಲ್ಲವನ್ನು ನಮಗೆ ಕೊಟ್ಟಿದ್ದು, ಎಲ್ಲವನ್ನೂ ನೀನು ಮಾಡುವಂಥವನು. ಈ ದಿನ ಈ ವಾಕ್ಯವನ್ನು ಕೇಳಿ ನಂಬಿಕೆಯಿಂದ ಪ್ರಾರ್ಥಿಸಿದಂಥ ಇವರ ಜೀವಿತದಲ್ಲಿ ಏನೇ ತಾರುಮಾರಾಗಿದ್ದರು ಸರಿಪಡಿಸಲಿಕ್ಕೆ ನೀವು ಶಕ್ತನಾದ ದೇವರಾಗಿದ್ದೀರಾ. ಈ ದಿನ ನಂಬಿಕೆಯಿಂದ ಏಕೀಭವಿಸುತ್ತಿರುವ ಇವರ ಸಮಸ್ಯೆ ಇವರು ಹೇಳಿಕೊಳ್ಳುತ್ತಿರುವಾಗ ನೀವು ಕೇಳಿಸಿಕೊಂಡು ಉತ್ತರಿಸಬೇಕೆಂದು ಬೇಡುತ್ತಾ ಇದ್ದೇವೆ. ಕರ್ತನೇ, ಎಂತಹ ಪರಿಸ್ಥಿತಿಯಲ್ಲಿಯೂ ಇವರ ನಂಬಿಕೆಯನ್ನು ಇವರು ಕಳಕೊಳ್ಳದೆ ಹಿಂತಿರುಗಿ ಇವರು ಹೊಂದಿಕೊಳ್ಳುವಂತೆ. ಅಪ್ಪ, ಯೋಬನ ಜೀವಿತದಲ್ಲಿ ನಾವು ನೋಡಿದ್ದೇವೆ, ನಲವತ್ತೆರಡನೇ ಅಧ್ಯಾಯದಲ್ಲಿ ಅವನು ಕಳಕೊಂಡದ್ದಕ್ಕೆ ಎರಡರಷ್ಟು ಹಿಂತಿರುಗಿ ಅವನು ಹೊಂದಿಕೊಂಡನು ಎಂದು ನಾವು ನೋಡುತ್ತಾ ಇದ್ದೇವೆ. ಹೌದು ದೇವರೇ, ನಾವು ನಂಬಿಕೆಯಿಂದಿರುವಾಗ ಕಳಕೊಂಡದ್ದನ್ನು ಕೂಡ ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಯೇಸುವಿನ ನಾಮದಲ್ಲಿ ಈ ನಮ್ಮ ಮೊರೆಯನ್ನು ಆಲಿಸಿ ಈ ಪ್ರಿಯ ದೇವಜನರು ಕಳಕೊಂಡಿರುವುದನ್ನು ಹಿಂತಿರುಗಿಸಿ ಹೊಂದಿಕೊಳ್ಳುವಂಥ ನಂಬಿಕೆಯನ್ನು ನಾವೆಲ್ಲರೂ ಹೊಂದಿಕೊಳ್ಳುವಂತೆ ಕೃಪೆಯನ್ನು ತೋರಿಸು ಎಂದು ಬೇಡುತ್ತಾ ಇದೆ. ಈ ದಿನದಲ್ಲಿ ಪ್ರಯಾಣ, ಕೆಲಸ ಕಾರ್ಯ, ಶುಭ ಕಾರ್ಯಗಳು, ಕುಟುಂಬ ಒತ್ತಡಗಳು, ಪ್ರಯಾಸಗಳೆಲ್ಲವನ್ನು ತೆಗೆದು ಸಮಾಧಾನ, ಸಂತೋಷ, ಕೃಪೆಗಳಿಂದ ತುಂಬಿಸಬೇಕೆಂದು ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋ. Praise the Lord Jesus. Amen.